ಈ ದಿನ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಡಸನಟ್ಟಿ ಗ್ರಾಮದಲ್ಲಿ ಮುಖ್ಯ ರಸ್ತೆಯ ಒಂದು ಕಾಂಕ್ರೀಟ್ ರಸ್ತೆಯ ಪೂಜಾ ಕಾರ್ಯಕ್ರಮ ಅಂತ ನಮ್ಮ ಶಾಸಕರ ಫೋಟೋ ಹಾಕ್ಕೊಂಡು ಶಾಸಕರ ಅನುದಾನ ಅಂದ್ಕೊಳ್ತೀನಿ. ನಮ್ಮ ಸ್ಥಳೀಯ ಕಾಂಗ್ರೆಸ್ ನಾಯಕರು ಪೂಜಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ನಾನು ಕರೆದಿದ್ರು, ಬೆಳಗ್ಗೆ ಹೋದೆ. ಹೋಗಲ್ಲಿ ನೋಡಿದ್ರೆ ಇದು ಶಾಸಕರ ಅನುದಾನ ಅಂದರೆ ಇದು ಸರ್ಕಾರದ ಅನುದಾನ, ಎಲ್ಲರಿಗೂ ಸೇರಿದ್ದಂತಹ ದುಡ್ಡು, ಎಲ್ಲ ಜನಪ್ರತಿನಿಧಿಗಳೂ ಇದರಲ್ಲಿ ಭಾಗಿಯಾಗಬೇಕು. ಆದರೆ ಇವರು ಈ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಫೋಟೋ ಹಾಕ್ಕೊಂಡು ಪೂಜೆ ಮಾಡ್ತಾವ್ರೆ. ಇದು ಎಷ್ಟು ಮಾತ್ರ ಸರಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ನಾವು ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾವು ಅಧ್ಯಕ್ಷರಾದಾಗಿಂದನೂ ಕೂಡ ಯಾವುದೇ ಪಕ್ಷ ಭೇದ ಮರೆತು ಎಲ್ಲ ಪಕ್ಷದವರು ಮುಖಂಡಗಳನ್ನ ಪ್ರೋಟೋಕಾಲ್ ಏನಿದೆಯೋ ಅದ್ರ ಪ್ರಕಾರ ಎಲ್ಲರನ್ನೂ ಕರೆದು ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾಯಿದ್ದೀವಿ. ಈ ನಮ್ಮ ಸ್ಥಳೀಯ ನಾಯಕರಿಗೆ ಎಷ್ಟು ಮಾತ್ರ ಸಂಸ್ಕಾರ ಇದೆ, ಮುಂದಿನ ಪೀಳಿಗೆ ಅಂದರೆ ಅವ್ರ ಹಿಂದ್ಗಡೆ ಬೆಳೆಯುವಂಥ ಕಾರ್ಯಕರ್ತರಿಗೆ ಇವ್ರು ಏನಂತ ಮಾರ್ಗದರ್ಶನ ಕೊಡ್ತಾರೆ ಅಂತ ನನ್ನ ಒಂದು ಪ್ರಶ್ನೆ. ಸರ್ಕಾರ ಅನುದಾನ ಅಂದರೆ ಇದು ಪೂರ್ತಿ ಕಾಂಗ್ರೆಸ್ ಅನುದಾನನ ಅಂತ ನನಗೆ ಅನುಮಾನ. ನಾನು ಅದನ್ನೇ ನಮ್ಮ ಇಲ್ಲಿ ಕಸಬಾ ಬ್ಲಾಕ್ ಅಧ್ಯಕ್ಷರು ಹರೀಶ್ ಅವ್ರು ಕೇಳಿದಾಗ ನಮ್ಮ ಪಾರ್ಟಿ ಅನುದಾನ ಅಂತ ಕೇಳಿದ್ರು. ನಿಮ್ಮ ಪಾರ್ಟಿ ಅನುದಾನ ಆದರೆ ನನ್ನೇನು ಕರಿಬೇಕಾಗಿತ್ತು? ನೀವೆಲ್ಲ ನಾಯಕರುಗಳೆಲ್ಲ ನಿಮ್ಮ ಫೋಟೋ ಹಾಕ್ಕೊಂಡು ಪೂಜೆ ಮಾಡಿ, ನಿಮ್ಮ ಇದು ಒಂದು ಪಾರ್ಟಿ ಅನುದಾನ ಆದರೆ ಮಾಡ್ಕೊಳ್ಳಿ, ನಮ್ಮನ್ನು ಕರಿಯೋಂಗೆ, ನಾನೊಂದು ಅಧ್ಯಕ್ಷನಾಗಿ ನನ್ನ ಕರೆಯುವಂಥ ಅವಶ್ಯಕತೆ ನಿಮ್ಗೆ ಇರಲಿಲ್ಲ. ಮತ್ತು ನನ್ನೇನಕ್ಕೆ ಕರಿಬೇಕು ಅಂತ ನಿಮ್ಗೆ ಕೇಳಿದಾಗ ಆಯ್ತು ಹೋಗ್ರಿ ಅಂತ ಇಲ್ಲಿ ನಮ್ಮ ಸ್ಥಳೀಯ ನಾಯಕರು ಪುರುಷೋತ್ತಮ ರೆಡ್ಡಿ ಮಾತಾಡ್ತಾ ಇದ್ರು. ಇವ್ರಿಗೆ ಒಂದು ಪಾರ್ಟಿಲಿ ಈ ಮಟ್ಟಕ್ಕೆ ಬೆಳೆದಿರೋ ನಾಯಕರಿಗೆ ಸಂಸ್ಕಾರ ಅಂದರೆ ಇಷ್ಟೇನಾ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಪದೇ ಪದೇ ಹೇಳ್ತಾರೆ ಬ್ಲಾಕ್ ಅಧ್ಯಕ್ಷರು, ಮಾಜಿ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪುರುಷೋತ್ತಮ ರೆಡ್ಡಿ, ಅದೇ ರೀತಿ ಏನದು ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು, ಇವ್ರು ತಾಲೂಕನ್ನ ಪ್ರತಿನಿಧಿಸೋ ಅಂಥವ್ರಿಗೆ ಸಂಸ್ಕಾರ ಇಷ್ಟೇನಾ ಅಂತ ಕೇಳೋಕ್ಕೆ ಇಷ್ಟ. ನಮ್ಮನ್ನು ಕರಿಬಾರ್ದಾಗಿತ್ತು. ಇವ್ರದ್ದು ಪಾರ್ಟಿ ಅನುದಾನ ಆಗಿದ್ರೆ, ಸರ್ಕಾರದ ಅನುದಾನ ಕರೆದವ್ರೆ, ಕರೆದು ನಮ್ಗೆ ಇಷ್ಟೊಂದು ಅವಮಾನ ಮಾಡೋದು ಎಷ್ಟು ಮಾತ್ರ ಸರಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಶಾಸಕರು ಕೂಡ ಗಮನಿಸಬೇಕು ಅಂತ ನಾನು ಅವ್ರಿಗೂ ಕೂಡ ಮನವಿ ಮಾಡ್ತೀನಿ.
ಸರ್, ಈಗ ಅವರು ಅವ್ರ ಕಾಮಗಾರಿಯಿಂದ ಫೋಟೋಗಳು ಹಾಕೊಂಡು ಅವ್ರು ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ನಮ್ಮ ದುಡ್ಡಲ್ಲಿ ನಾವು ಹಾಕೊಂಡು ಮಾಡ್ತಾ ಇರೋಂಥದ್ದು ಅಂದ್ರೆ ಬ್ಯಾನರ್ಗಳನ್ನ, ಅಡ್ವರ್ಟೈಸ್ಮೆಂಟ್ ನಾವು ಬ್ಯಾನರ್ನ ದುಡ್ಡು ಹಾಕೊಂಡು ಮಾಡ್ತೀವಿ.
ನೀವು ಬ್ಯಾನರು, ನೀವು ಒಂದು ಸರ್ಕಾರ ದುಡ್ಡಲ್ಲಿ ಅಭಿವೃದ್ಧಿ ಮಾಡಬೇಕಾದ್ರೆ ಬ್ಯಾನರು ನೀವು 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 ಸ್ವಂತ ಕಾರ್ಯಕ್ರಮ, ಕಾಂಗ್ರೆಸ್ ಕಾರ್ಯಕ್ರಮ ಮಾಡಬೇಕಾದ್ರೆ ನೀವು ಬ್ಯಾನರ್ಗಳು ಹಾಕ್ಕೊಳ್ಳಿ. ನಾನು ಅದ್ರ ಬಗ್ಗೆ ನಾನು ಇದನ್ನು ಅಡ್ಡಿಪಡಿಸೋನಲ್ಲ, ಅಡ್ಡಿಪಡಿಸೋಕೆ ಹೋಗೋದು ಇಲ್ಲ ನಾವು. ಇದು ಸರ್ಕಾರ ಅನುದಾನ, ಸರ್ಕಾರ ದುಡ್ಡಲ್ಲಿ ಒಂದು ಅಭಿವೃದ್ಧಿ ಕೆಲಸ ಮಾಡಬೇಕಾದ್ರೆ ನಿಮ್ಮ ಲೀಡರ್ಗಳ ಫೋಟೋ ಅಲ್ಲ ಏನಕ್ಕೆ ಬೇಕಾಗ್ತದೆ? ಇಲ್ಲಿರೋ ಜನಪ್ರತಿನಿಧಿಗಳಿಲ್ವಾ? ನಾವೊಂದು ಅಧ್ಯಕ್ಷರಿದ್ದೀವಿ, ಒಂದು MLC ಇದ್ದಾರೆ, ಒಂದು MP ಇದ್ದಾರೆ. ಇಲ್ಲಿ ಈ ಸ್ಥಳೀಯ ನಾಯಕ ಇಲ್ಲಿಂದ ಆಯ್ಕೆಯಾಗಿ ಹೋಗಿರೋಂಥ ಜನಪ್ರತಿನಿಧಿಗಳು ಇವ್ರು ಯಾರು ಬೇಕಾಗೇ ಇಲ್ವಾ ನಿಮಗೆ? ಸರ್ಕಾರ ದುಡ್ಡು ಅಂದರೆ ಬೇರೆ ಕಾಂಗ್ರೆಸ್ ದುಡ್ಡ ಅಂತ ನಾನು ಕೇಳ್ತಾ ಇದ್ದೀನಿ.
ಅಲ್ಲ, ನಾವು ಪೂಜೆ ಮಾಡೋದಕ್ಕೆ, ನಾವು ಅಭಿನಂದನೆ ಸಲ್ಲಿಸೋದಕ್ಕೆ ನಾವು ಹಾಕೊಂಡಿದ್ವಿ.
ನೀವು ಅಭಿನಂದನೆ, ನೀವು ನಿಮ್ಮ ನಾಯಕರನ್ನು ಖುಷಿ ಪಡಿಸೋದು, ಅಭಿನಂದನೆ ಪಡಿಸೋದು ನಿಮ್ಮ ಕಾರ್ಯಕ್ರಮ, ಸ್ವಂತ ಕಾಂಗ್ರೆಸ್ ಕಾರ್ಯಕ್ರಮ ಮಾಡಿ ಅಭಿನಂದಿಸಿ, ಖುಷಿ ಪಡಿಸಿ.
ಓನಾಗಿ ಹಾಕೊಂಡಿರೋಂಥದ್ದು.
ಆರಾತುರ ಯಾಕೆ ನಾನು ಬೇಡ, ನಾವು ಮಾಡ್ತೀವಿ, ನಮ್ಮ ಪಾರ್ಟಿ ಅಂದಾಗ ನಾವು ಮಾಡ್ತೀವಿ, ಅದ್ರ ಬಗ್ಗೆ ನಂದು ಯಾವುದು ತಕರಾರಿಲ್ಲ.
ಅದು ಸರ್ಕಾರ ಕಾರ್ಯಕ್ರಮದಲ್ಲಿ ನೀವು ಫೋಟೋ ಹಾಕಿ ಮಾಡ್ತಾ ಇದ್ದೀವಿ.
ಸರ್ಕಾರ ದುಡ್ಡಾಗಿರೋದ್ರಿಂದ ನಾನು ಕೇಳ್ತಾ ಇದ್ದೀನಿ, ಇದು ಎಷ್ಟು ಮಾತ್ರ ಸರಿ ಅಂತ.
ಅಲ್ಲ, ಬ್ಯಾನರ್ ಸರ್ಕಾರ ದುಡ್ಡಲ್ಲ ಹಂಗಾರೆ ಅಂತ ನಿಮ್ಮ ಆರೋಪನ?
ಬ್ಯಾನರು ಸರ್ಕಾರ ದುಡ್ಡು, ಅವ್ರ ವೈಯಕ್ತಿಕ ದುಡ್ಡು ಇರ್ಬೋದು, ಆದರೆ ಆ ಬ್ಯಾನರ್ ನಿಮ್ಮ ಕಾರ್ಯಕ್ರಮಗಳಲ್ಲಿ ಇಟ್ಕೊಳ್ಳಿ. ಅಲ್ಲಿ ಪೂಜೆ ಹತ್ರ ಏನಕ್ಕೆ ಬೇಕಾಗಿತ್ತು? ನಮಗೇನು ಗೌರವ ಕೊಟ್ಟಂಗಾಯ್ತು ನೀವು? ನಾನು ಈ ಪಂಚಾಯತಿ ಒಂದು ಅಧ್ಯಕ್ಷನಾಗಿ ಇಲ್ಲಿ ಒಂದು ಈ ಭಾಗದಲ್ಲಿ ಗೆದ್ದಿರೋಂಥ ಒಂದು MP ಇದ್ದಾರೆ, MLC ಇದ್ದಾರೆ, ಅವ್ರನ್ನೆಲ್ಲ ಗಣನೆಗೆ ತಗೊಬೇಕಲ್ವ? ನಾವು ಯಾವತ್ತೂ ಒಬ್ಬೊಬ್ಬರನ್ನು ಯಾರನ್ನು ಬೇರ್ಪಡಿಸಿ ನಾವು ಯಾವತ್ತೂ ಕಾರ್ಯಕ್ರಮ ಮಾಡಿಲ್ಲ. ನಮ್ಮ ನಾಯಕರುಗಳು ನಮ್ಗೆ ಅಂಥ ಸಂಸ್ಕಾರ ಕಲಿಸಿಲ್ಲ. ನಿಮಗೆ ನೀವು ಕಲ್ತಿರೋ ಸಂಸ್ಕಾರ ಸರಿನಾ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ.